ಯಾರೋ ಮಾಡಿದ ತಪ್ಪಿಗೆ ಬಡಪಾಯಿ ಜೀವನ ಪರ್ಯಂತ ಎಷ್ಟೋ ವರ್ಷಗಳು ಅನುಭವಿಸ್ತಾವನು. ಯಾಕೆ ಅಂತ ಹೇಳಿದ್ರೆ ಇದನ್ನು ಅವನು ನನ್ನ ಹತ್ರನೇ ಹೇಳಿದ್ದಾನೆ, ಹೇಳ್ಕೊಂಡು ಕಷ್ಟಪಟ್ಟಿದ್ದಾನೆ. ಸೊ ಇದು ಹೋಗೋಕ್ಕೆ ಬಹಳ ವರ್ಷಗಳು ಬೇಕಾಯಿತು. ಅವತ್ತೊಂದು ದಿವಸಕ್ಕೇ ಕರೆದಿದ್ದಾನೆ ಇಬ್ಬರೂ ರಾಜಿಯಾಗಿ, ಅಣ್ಣವರಾಗಲಿ ವಿಷ್ಣುವರ್ಧನ್ ಆಗಲಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಕಳೆದು ಎಲ್ಲ ಜನಗಳು ಕರೆದಿದ್ದಾನೆ ಅಥವಾ ಅಭಿಮಾನಿಗಳು ಕರೆದಿದ್ದಾನೆ. ಆ ವಿಷ್ಣುವರ್ಧನ್ಗೆ ಅಭಿಮಾನಿ ಸಂಘ ಇರಲಿಲ್ಲ ಅವಾಗಿನ್ನೂ, ಕರೆದು ಹೇಳ್ಬಿಡ್ಬೋದಾಗಿತ್ತು, ಇದಲ್ಲ ಅಲ್ಲ ಇದು ಇವತ್ತೊಂದು ದಿವಸಕ್ಕೆ ಇದನ್ನು ಮುಗಿಸ್ಬಿಡಿ, ಇದು ಮುಗಿದು ಹೋದ ಅಧ್ಯಾಯ, ಇದನ್ನ ಬಗ್ಗೆ ಯಾರೂ ಬರೀಕೂಡ್ದು, ಯಾರು ಹೇಳ್ಕೂಡ್ದು ಅನ್ನೋದೊಂದು ಸ್ಟೇಟ್ಮೆಂಟ್ ಯಾರು ಬಲವಂತವಾಗಿ ಕೊಡಿಸೋ ಮಾಡೋ ಏನೋ ಮಾಡಿದರೆ ಇದು ಬೆಳೀತಾ ಇರಲಿಲ್ಲ, ಭಾಳ ವರ್ಷಗಳು ಬೆಳೀತು. ಸೊ ಇದು ಗಂಧದ ಗುಡಿ, ಇದು ವಿಜಯ ರೆಡ್ಡಿ ಮಾಡಿದ್ರು. ಪಿಕ್ಚರ್ ಸೂಪರ್ ಡೂಪರ್ ಹಿಟ್, ಎಲ್ಲನೂ ಅಷ್ಟೇ, ಕಂಟೆಂಟ್ ಆಗಲಿ ಇದಾಗಲಿ ಆ್ಯಕ್ಟಿಂಗ್ ಆಗಲಿ, ಆಮೇಲೆ ರ ಹಾಡುಗಳಾಗಲಿ, ಎತ್ಕೋತಾನೆ ಹಾಡುಗಳೇನೆ ಸೂಪರ್ ಹಿಟ್ ಹಾಡೋದು, ಹಾಡು ಹಾಡು ಹೇಳ್ಕೊಂಡು ಬರ್ತಾರೆ. ಆಮೇಲೆ ನಂತರ ಶಿವಣ್ಣ ಕೂಡ ಅದನ್ನೇ ಸಿನಿಮಾ ಮಾಡಿದ್ರು. ಆದರೆ ಅಪ್ಪ ಅಪ್ಪನೇ, ಮಗ ಮಗನೇ. Gandhada Gudi number one is always number one. Gandhada Gudi ಆದಮೇಲೆ ನಮ್ಮ ವಿಜಯ ರೆಡ್ಡಿ ಅವ್ರಿಗೆ ಬಹಳ ಚಿತ್ರಗಳು ರಾಜ್ಕುಮಾರ್ ಕಾಂಪೌಂಡಲ್ಲಿ ಬಂತು. ಮಯೂರ ಬಂತು, ಮಾತಾಡೋ ಹಾಗಿಲ್ಲ. ಇನ್ನೊಂದು ಅದ್ಧೂರಿಯಾದ ಚಿತ್ರ, ಹಾಡುಗಳು ಗೀಡುಗಳು, ಅಣ್ಣ ಅವ್ರ ಪಾರ್ಟು. ಮಯೂರ ಅಂದರೆ ಬ್ರಾಹ್ಮಣ, ಅವನು ಬ್ರಾಹ್ಮಣ ಆಗಿದ್ದವನು ರಾಜ ಆಗ್ತಾನೆ. ಸೊ ಅದ್ರ ಕತೆ ಅದ್ಧೂರಿ. ಆಮೇಲೆ ಮಂಜುಳಾ ಅವರ ಹಾಡುಗಳು, ಈ ಮೌನವ ಅಂತ ಹಾಡು, ಎಲ್ಲ ಹಾಡನ್ನು ತುಂಬ ಮಜವಾಗಿತ್ತು ಆ ಚಿತ್ರದಲ್ಲಿ. ಆ ಚಿತ್ರನೂ ಸೂಪರಾಗಿ ಮೂಡಿ ಬಂತು. ಇನ್ನೊಂದು ತುಂಬ ಇನ್ನೊಂದು ತುಂಬ ಚೆನ್ನಾಗಿ, ನಾನಿನ್ನ ಮರಲ್ಲ, ಅಯ್ಯೋ ಭಾಳ ಹೊತ್ತು ಹೇಳ್ಬೇಕು ಸರ್ ಅದು.
ನಾನಿನ್ನ ಮರೆಯಲಾರೆ.
ಅದು ಅದು ಅದಕ್ಕೆ ಅದಾದ ಅದಕ್ಕೆ ಮುಂಚೆ I think so ಇನ್ನೊಂದು ಯಾವುದೋ ಒಂದು ಸಿನಿಮಾ ಸನಾದಿ ಅಪ್ಪಣ್ಣ. ಸಿ ಇವೆಲ್ಲ ಒಬ್ಬೊಬ್ಬ ಡೈರೆಕ್ಟ್ರಿಗೆ ಸಿಗೋದು ಅವಕಾಶಗಳು. ಅವತ್ತೊಂದು ದಿವಸಕ್ಕೆ ಅವರು ಮಾಡಿದ ಪಿಕ್ಚರ್ ಚೆನ್ನಾಗಿತ್ತು ಅಂತ ಉದಯಶಂಕರು ವರ್ಧಣ್ಣ ಅವರುಗಳು ಹೇಳಿದ್ರಿಂದನೇ ಮೇಲಿಂದ ಮೇಲೆ ಬರ್ತಾಯಿತ್ತು. ಅವ್ರು ತುಂಬ ಸಾಫ್ಟ್ ಸ್ಪೋಕನ್ನು ವಿಜಯ ರೆಡ್ಡಿ, ಅಯ್ಯೋ ಏನು ಜೋರಾಗಿ ಮಾತಾಡ್ತಾ ಇರಲ್ಲ, ಏನೂ ಇಲ್ಲ, ಸಾಫ್ಟ್ ಅವರು, ಆ ಥರ ಮನುಷ್ಯ ಅವರು. ಅವರೆಲ್ಲ ಅಗ್ರೆಸಿವೇ ಇಲ್ಲ ಅವರು. ಹಂಗೆ ನಮ್ಮ ಸಿದ್ಲಿಂಗಣ್ಣ ಅಗ್ರೆಸಿವು ತುಂಬ, ಇವರು ಸಾಫ್ಟ್ ಇವರು. ಹಾಂ ಆಯ್ತು ಆಯಿತು ಅಣ್ಣ, ಓ ಆಯಿತು ಕಾನಿ ಆಯ್ತು ಓಕೆ, ಆ ಥರನೇ ಅವರು, ಈ ಥರನೇ ಅವರು ವಿತ್ ಫೋಲ್ಡೆಡ್ ಹ್ಯಾಂಡ್ಸ್. ಸನಾದಿ ಅಪ್ಪಣ್ಣದಲ್ಲಿ ಜಯಪ್ರದ ಆ್ಯಸ್ ಎ ಡಾನ್ಸರ್. ಆಮೇಲೆ ಇನ್ನೊಂದು ಯಾರು ವೈಶಿಷ್ಟ್ಯವಾದ ಏನು ಅಂತ ಹೇಳಿದ್ರೆ ಆ ಚಿತ್ರ ಸನಾದಿ. ಸನಾದಿ ಅಂದರೆ ಏನು? ಶಹನಾಯ್. ಅಥವಾ ಹೇಳೋದಾಯಿತು ಅಂದರೆ ಅದೊಂಥರ ನಾದಸ್ವರದ ಇಂಪ್ರೂವ್ಮೆಂಟ್ ಇದ್ದಂಗೆ. ನಾದಸ್ವರ ಇಷ್ಟುದ್ದ, ಶಹನಾಯ್ ಒಂದಿಷ್ಟುದ್ದ. ಶಹನಾಯಿ ಅನ್ನೋದು, ಸನಾದಿ ಅನ್ನೋದು ನಮ್ಮ ಕಡೆ ಪಾಪ್ಯುಲರ್ ಇಲ್ಲ, ಉತ್ತರ ಕರ್ನಾಟಕದಲ್ಲೇ ಪಾಪ್ಯುಲರ್ ಆಗಿರೋದು. ಉತ್ತರ ಭಾರತದಲ್ಲಿ ಮಾತಾಡೋ ಹಾಗಿಲ್ಲ.